ಜಾತ್ರೆ ಈ ತಿಂಗಳ ಡಿಸ ಡಿಸೆಂಬರ್ ಹತ್ತರಿಂದ ಸ್ಟಾರ್ಟ್ ಆಗುತ್ತೆ danagala jatre. ಹಾಗಾಗಿ ಇಲ್ಲಿ raitaru ತಮ್ಮ ತಮ್ಮ ಜಾಗಗಳನ್ನ ಹಸನಾಗಿ ಮಾಡಿಕೊಂಡು ಮಣ್ಣೆಲ್ಲ ಹಾಕೊಂಡು ಈ ಥರ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಎಸ್ ನಾಗೇನಹಳ್ಳಿಯವರ ಅಶ್ವತ್ಥ ನಾರಾಯಣಪುರ ಅವರ ಮಗನಾದಂತಹ ಪವನ್ ಅವರು ಇದ್ದಾರೆ. ಅವ್ರ ಜೊತೆ ಒಂದೆರಡು ಮಾತು ಮಾತಾಡೋಣ, ಮತ್ತು ಹಾಗೆ ಈ ಜಾತ್ರೆ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ತಿಳಿಸ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ. ನಮಸ್ಕಾರ ಪವನ್ ಅವರೇ.
ಸರ್ ನಮಸ್ತೆ
ಆಯ್ತಾ ಊಟ ಎಲ್ಲ ಜಾಗ ಎಲ್ಲ ಮಾಡ್ಕೊಂಡಿದ್ದೀರಾ ನೀಟಾಗಿ?
ಸರ್. ಆಯಿತು, ನಿಮ್ಮದು? ಹೌದು ಸರ್, ಸಿದ್ಧತೆ ಎಲ್ಲ ಸಿದ್ಧತೆ ಎಲ್ಲ ನಡೀತಾ ಇದೆ, ಎಲ್ಲರೂ ಸಿದ್ಧತೆ ಮಾಡ್ಕೊತಾ ಇದ್ದಾರೆ.
ಹಸನಾಗಿ ರೆಡಿ ಮಾಡ್ಕೊಂಡಿದ್ದೀರಾ? ಹಾಂ ಹಾಂ
ಇನ್ನೇನು ನಮಗೆಲ್ಲ ಇನ್ನೆಲ್ಲ ಹತ್ತು ದಿನ ಕಾಲಾವಕಾಶ ಐತೆ, ಸಿದ್ಧತೆ ಮಾಡ್ಕೊಬೇಕು ಮುಂಚೆನೆ.
ಹೌದು. ಮತ್ತು ಈ ಸರಿ ಜಾತ್ರೆಯಲ್ಲಿ ಭಾರಿ ಚಳಿ ಇದೆ, ರೈತರಿಗೂ ಒಂದು ಸ್ವಲ್ಪ ಒಂದು ಮಾಹಿತಿ ಕೊಡಿ.
ಹೌದು ಸರ್, ಸರ್ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಳಿ ಇದೆ. ಯಾಕೆ ಅಂದರೆ ಇದು ಗೊತ್ತಲ್ಲ ನಿಮಗೆ, ವಿಂಟರ್ ಸೀಸನ್ ಇದು.
ಹೌದು,
ನಮ್ಮ ಜಾತ್ರೆನೇ ಫಸ್ಟು ಅತಿ ಹೆಚ್ಚು ಚಳಿ ಅಂತದ್ದು ನಮ್ಮ ಘಾಟಿ ಸುಬ್ರಹ್ಮಣ್ಯದಲ್ಲೇ ಚಳಿ ಸ್ಟಾರ್ಟ್.
ಇಲ್ಲಿಂದನೇ ಫಸ್ಟ್ ಸ್ಟಾರ್ಟ್ ಆಗೋದು.
ಇಲ್ಲಿಂದಾನೇ ಸ್ಟಾರ್ಟ್ ಆಗೋದು ಜಾತ್ರೆ ಕೂಡ, ಇಲ್ಲಿಂದಾನೇ ಚಳಿ ಸ್ಟಾರ್ಟ್ ಆಗುತ್ತೆ, ಹೋಗ್ತಾ ಹೋಗ್ತಾ ಕಮ್ಮಿ ಆಗುತ್ತೆ.
ಹೌದು. ಮತ್ತು ಈ ಸರಿ ನೀವು ಎಷ್ಟು ಜೊತೆ ಹೋರಿ ಕಟ್ತಾ ಇದ್ದೀರಾ?
ಸರ್ ನಮ್ದು ಈಗ ನಾಲ್ಕು ಜೊತೆ ಆಗಿದೆ.
ನಾಲ್ಕು ಜೊತೆ ಮಾಡ್ಕೊಂಡಿದ್ದೀರಾ.
ಹೌದೌದು
ಹೌದು. ಮತ್ತು ಹೋದ ಸರಿ ಜಾಗನೇ ಚೇಂಜ್ ಆಗಿತ್ತು, ಈ ಸರಿ ಜಾಗ ಚೇಂಜ್ ಮಾಡ್ಕೊಂಡಿದ್ದೀರಾ, ಏನು ಸಮಾಚಾರ?
ಸರ್. ಅಲ್ಲಿ ಸ್ವಲ್ಪ ಕೆಳಮಟ್ಟದಲ್ಲಿದ್ವಿ ನಾವು, ಅಂದರೆ ರೋಡ್ಗೆ ರೋಡ್ಗಿಂತ ಕೆಳಮಟ್ಟದಲ್ಲಿದ್ವಿ.
ಡೌನಿದಲ್ಲಿ ಡೌ ಹಾಂ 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 ಹಾಂ
ನಮ್ಮ ಊರಿಗೆ ಕಾಣ್ತಾ ಇರಲಿಲ್ಲ ಅಲ್ಲಿ. ಹಾಂ, ಸ್ವಲ್ಪ ಮೇಲೆಗೆ ಈ ಕಡೆ ಚೇಂಜ್ ಮಾಡಿದ್ವಿ.
ಈ ಸರಿ ಒಟ್ಟು ಟೋಟಲ್ ಮೂರು ಜೊತೆ, ನಾಲ್ಕು ಜೊತೆನಾ?
ನಾಲ್ಕು ಜೊತೆ ಸರ್, ನಾಲ್ಕು ಜೊತೆ, ನಾಲ್ಕು ಜೊತೆ ಒಂದು ಒಂಟಿ
ತುಂಬ ಧನ್ಯವಾದಗಳು. ಮತ್ತು ಇನ್ನೊಂದೇನಂತಂದರೆ, ಈ ಘಾಟಿ ಜಾತ್ರೆಗೆ ಒಂದ್ಸರಿ ದ್ವಂದ್ವ ಗೊಂದಲ ಆಗಿತ್ತು. ಹದಿನಾರನೇ ತಾರೀಕು ಅಂತೇಳಿ ಒಂದು ಮೆಸೇಜ್ ಹಾಕಿದ್ರು, ಇವಾಗ ನೋಡಿದ್ರೆ ಹತ್ತನೇ ತಾರೀಕು ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಒಂದೆರಡು ಅಭಿಪ್ರಾಯ ಹೇಳಿ.
ಸರ್. ಇದು ಹೆಂಗೆ ಗೊತ್ತಾ, ಇದನ್ನೆಲ್ಲ ನಮ್ಮ ರೈತರು ಮಾಡ್ಕೊಳ್ಳೋದೇ ಇದು.
ಹಾಂ
ಯಾವುದೇ ಒಂದು ಅಧಿಕೃತ ಮಾಹಿತಿ ಇಲ್ಲದೆ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಪಬ್ಲಿಕ್ ಮಾಡಬಾರ್ದು ನಾವು.
ಹಾಂ ಹೌದು
ಅಧಿಕೃತವಾಗಿ ಯಾವಾಗ ಆಗುತ್ತೋ ಆವಾಗ ನಾವು ಡೇಟ್ ಹೇಳಬೇಕು ಈ ಥರ ಅಂತ. ಯಾಕೆ ಅಂದರೆ ಬರೋ ರೈತರಿಗೆ ಅವ್ರಿಗೆ ತಲೆಯಲ್ಲಿ ಒಂಥರ ಎರಡೆರಡು ಡೇಟ್ ಇದಾಗುತ್ತೆ, ಹಾಗೆ ಜಾತ್ರೆ ಎಲ್ಲ ಕೆಟ್ಟೋಗೋದು ಡೇಟ್ಗಳೇ.
ಹೌದು ಹೌದು. ಜಾತ್ರೆ ಡೇಟ್ಗಳೇ ಕೊಟ್ಟು ಕೆತ್ತೋಗುತ್ತೆ.
ಹೌದೌದು ಹೌದೌದು.
ಆಮೇಲೆ ಭಾರಿ ಹಿಂಸೆನೂ ಅನ್ಸುತ್ತೆ ಜನರಿಗೆ, ಯಾವ ಡೇಟಿಗೆ ಬರಬೇಕು ಯಾವ ಡೇಟಿಗೆ ಹೋಗ್ಬೇಕು.
ಈಗ ಹದಿನಾರನೇ ತಾರೀಕು ಅಂತ ಎಲ್ಲ ಅನೌನ್ಸ್ ಮಾಡಿಬಿಟ್ರು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೆಲ್ಲ ಅನಧಿಕೃತವಾಗಿ.
ಹೌದು
ಎಲ್ಲ ಫೋನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು ನನಗೂ.
ಹೌದು.
ನನ್ನ ಎಲ್ಲ ರೈತರಿಗೂ ಇದೆ ಹೇಳೋದು, ಅಧಿಕೃತವಾಗಿ ಇನ್ನೂ ಆಗಿಲ್ಲ, ಅಧಿಕೃತವಾಗಿ ನಿಮಗೆ ನಾನು ಹಂಚ್ಕೊಂತೀನಿ ಕರೆ ಮಾಡಿ ಅಂತ. ಸೊ ಅಧಿಕೃತವಾಗಿ ಹತ್ತರಿಂದ ಹದಿನೆಂಟು, ಹತ್ತರಿಂದ ಹದಿನೆಂಟು.
ಹತ್ತರಿಂದ ಹದಿನೆಂಟು.
ನಾನು ರೈತರಲ್ಲಿ ಮನವಿ ಮಾಡ್ತಾ ಇರೋದು, ಯಾರೂ ಮುಂಚಿತವಾಗಿ ಬರಬೇಡ್ರಿ.
ಹೌದು,
ಹತ್ತನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ, ಹತ್ತನೇ ತಾರೀಕಿಂದನೇ ಬನ್ನಿ ರೈತರು ಅಷ್ಟೇ.
ಹತ್ತನೇ ತಾರೀಕು ಸರಿಯಾದ ಸಮಯಕ್ಕೆ ಬನ್ನಿ.
ಹೌದೌದು ಹೌದು.
ಹತ್ತನೇ ತಾರೀಕಿಂದಲೇ ಸ್ಟಾರ್ಟ್ ಆಗುತ್ತೆ.
ಮುನ್ ಹಾಂ, ಇದು ಚಳಿ ಸಿಕ್ಕಾಪಟ್ಟೆ ಇದೆ.
ಮತ್ತು ಹತ್ತನೇ ತಾರೀಕಿಂದ ಎಲ್ಲರೂ ಬರಬೇಕಾಗಿ ವಿನಂತಿ. ಹಾಂ
ರೈತರೆಲ್ಲ ಮುಂಚೆ ಒಂದೆರಡು ಜೊತೆ ಬಂದ್ಬಿಡೋದು, ಪಾಪ ಸಿಕ್ಕ ಅವು ಎರಡು ದಿನ ಮೇವು ತಿಂದಿರಾಗುತ್ತೆ ಈ ಚಳಿಗೆ.
ಹೌದು, ಹತ್ತನೇ ತಾರೀಕಿಂದ ಬನ್ನಿ.
ಸೊ ಹತ್ತನೇ ತಾರೀಕಿಂದನೇ ಬನ್ನಿ.
ಫುಲ್ ಚಳಿ ಜಾಸ್ತಿ ಇದೆ, ಆದಷ್ಟು ನಿಮ್ಮ ಹೊದಿಕೆಗಳು ಎಲ್ಲ ಆದಷ್ಟು ತಗೊಂಬನ್ನಿ, ನಿಮ್ಮ ಜೊತೆನೇ ಇರಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ಇನ್ನೊಂದು ಇನ್ನೂ ಕೆಲವರು ರೆಡಿ ಮಾಡ್ತಾ ಇದ್ದಾರೆ ಇದೇ ಥರನೇ ತೋರ್ಸರ್ ಬನ್ನಿ.
ಹೌದೌದೌದು ಹೌದೌದು ಹೌದು. ಈಗ ನಮ್ಮದು ನಾವು ಹನ್ನೊಂದನೇ ತಾರೀಕು ಚಪ್ಪರಕ್ಕೆ ಬರ್ತೀವಿ, ಹದಿನಾಲ್ಕನೇ ತಾರೀಕು ಮೆರವಣಿಗೆ ಇಟ್ಕೊಂಡಿದ್ದೀವಿ.
ಹಾಗೆ ಹೇಳಿ ಬ್ರದರ್. ಹಾಂ,
ರೈತರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಊರುಗಳನ್ನ ಜಾತ್ರೆನ ಯಶಸ್ವಿಗೊಳಿಸ್ಬೇಕಾಗಿ ಕೇಳ್ಕೊತೀವಿ.
ಆಮೇಲೆ ಇನ್ನೊಂದು, ಹೋದ್ ಸರಿ ವರ್ತೂರವ್ರು ಬಂದಿದ್ರು ನಿಮ್ಮ ಮನೆಗೆ, ಈ ಸರಿ ಏನಾದ್ರು ಬರ್ತಾ ಇದ್ದಾರಾ?
ಹಾಂ, ಹೌದೌದು ಸರ್. ಅದು ಹೇಳೋಕ್ಕಾಗಲ್ವಲ್ಲ,
ಹೇಳಕ್ಕಾಗೋದಿಲ್ವಾ? ನೀವು ಯಾಕೆ
ಪದಾರ್ಥ ಚೆನ್ನಾಗಿದ್ರೆ ಬಂದು ಬಂದು ಬರ್ಬೋದು
ಯಾಕಂದ್ರೆ ನಿಮ್ಗೆ ಹೇಳಿರ್ತಾರ ಅನ್ನೋದು ನನ್ಗೊಂದು ಕಾನ್ಫಿಡೆಂಟ್ ಇತ್ತು, ಅದಕ್ಕೋಸ್ಕರ.
ಸರ್. ಆ ಆ ಥರ ಏನೂ ಇಲ್ಲ, ಅವ್ರಿಗೆ ಓರಿ ಬಂದು ನೋಡ್ತಾರೆ, ಇಷ್ಟ ಆದರೆ ತಗೊಳ್ತಾರೆ, ಆ ಥರ
ಹ್ಮ್ ಹಾಂ, ಈ ಜಾತ್ರೆಗೆ ಬಂದೇ ಬರ್ತಾರೆ ತಾನೆ ಒಟ್ಟಿನಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ.
ಓಕೆ, ತುಂಬ ಧನ್ಯವಾದಗಳು ಪವನ್ ಅವರೇ.
Thank you sir.
ನೋಡಿ, ಇದೇ ಥರ ಎಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ, ಅಣ್ಣವ್ರ ಪಾಪ ಕೂಲಿ ಕೆಲ್ಸಕ್ಕೆ ಬಂದಾರೆ, ಮಣ್ಣೆಲ್ಲ ಹಾಕೊಂಡು ರೆಡಿ ಮಾಡ್ಕೊತಾರೆ. ಹಾಗೆ ತೋರಿಸಿ ಬನ್ನಿ ಮುಂದೆ. ಮತ್ತೆ ನೋಡಿ, ಅಷ್ಟು ದೂರದಿಂದ ಮಣ್ಣು ಹೊರಬೇಕು, ಎಲ್ಲ ಎತ್ತುಗಳಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇನ್ನು ಮುಂದೆ ಇದೆ, ಹಾಗೆ ತೋರಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ತಾ ಇದ್ದಾರೆ ರೈತರು. ಪಾಪ ಊಟ ಇಲ್ದಿರಾ ನೀರು ಇಲ್ದಿರಾ ನೋಡಿ ಒದ್ದಾಡ್ಕೊಂಡು ಈ ಥರ ಇಲ್ಲಿ ಬಂದು ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ರೆಡಿ ಮಾಡ್ಕೊತಾರೆ. ನೋಡಿ, ಜೆ ಸಿ ಬಿ ಎಲ್ಲ ಇಕ್ಕಿ ಈ ಥರ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಣ್ಣ, ಜೆ ಸಿ ಬಿನೂ ಬಾಡಿಗೆ ಕೊಡ್ತೀರಾ? ಹಾಂ, ಎಲ್ಲ ಬಾಡಿಗೆನೆ. ಮತ್ತೆ ಈ ಹೊಲ್ಗಳ ಹತ್ರ ಏನು ಇಸ್ಕೊಳ್ಳೋ ಏನು ಕೊಡೋದಿಲ್ಲ ತಾನೆ ಅವ್ರಿಗೇನು? ಅವ್ರ ಪಾಪ ತುಂಬ ರೈತರಿಗೆ ಅಂತ ಹೇಳಿ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ. ನೋಡಿ, ಎಲ್ಲ ಇದೇ ಥರ ರೆಡಿ ಮಾಡ್ಕೊತಾ ಇದ್ದಾರೆ ರೈತರು ಎಲ್ಲ. ಅಣ್ಣ, ಯಾವ ಊರಂದ್ರಿ ನಿಮ್ದು? ಜಕ್ಕೂರು ಬ್ಯಾತ್ದವರು ಎಲ್ಲ ಸೇರ್ಕೊಂಡು ಒಂದ್ ಕಡೆ ಮಾಡ್ಕೊಂತ ಇದ್ದೀರಾ. ನೋಡಿ, ಜಕ್ಕೂರು ಬ್ಯಾತ ಆ ಕಡೆಯಿಂದ ಬಂದು ಎಲ್ಲ ರೆಡಿ ಮಾಡ್ಕೊಂತ ಇದಾರೆ. ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ತಾರೆ. ನೋಡಿ, ಈ ತರ ರೆಡಿ ಇರುತ್ತೆ. ಇದಕ್ಕೆಲ್ಲ ಪೆಂಡಲ್ ಹಾಕೊಂತಾರೆ. ಪೆಂಡಲ್ ಹಾಕೊಂಡು ಮತ್ತೆ ಇದೇ ತರನೇ ವ್ಯವಸ್ಥೆ ಮಾಡ್ಕೊಂತಾರೆ. ಈ ರೈತರ ಕಷ್ಟ ರೈತರಿಗೆ ಗೊತ್ತು. ಯಾಕೆ ಅಂತಂದ್ರೆ ಇವತ್ತಿನ ದಿನಗಳಲ್ಲಿ ಇಲ್ಲೆಲ್ಲ ಭಾರಿ ಗಾಸಿನೇ, ಜಾಗನೇ ಇಲ್ಲ ಫಸ್ಟ್ ಆಫ್ ಆಲು. ಇನ್ನು ರೈತರು ಇದ್ದಾರೆ, ಮಾತಾಡ್ಸಿ ಬನ್ನಿ. ನೋಡಿ, ರೈತರಿಗೋಸ್ಕರ ಇದೆಲ್ಲ ಪೆಂಡಲೆಲ್ಲ ಎತ್ಕೊಂಬಂದು ಇಲ್ಲಿ ಇಟ್ಕೊಂಡಿದ್ದಾರೆ. ಎಲ್ಲ ಶೇಖರಣೆ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಯಜಮಾನರು ಇದ್ದಾರೆ ಪಾಪ. ನೋಡಿ, ಅವ್ರ ಅಡುಗೆಗೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡು ಎತ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಎಲ್ಲ ರೈತರು ಆರ್ಡರ್ ಮಾಡಿದಾರ ನಿಮ್ಗೆ?
ಹಾಂ, ರೈತರ.
ಎಷ್ಟು ಜನ ಹೇಳವ್ರೆ ನಿಮ್ಗೆ? ಎಷ್ಟು ಜನ ಹೇಳವ್ರೆ?
ನಮಗೆ ಒಟ್ಟು ಇಪ್ಪತ್ತು ಚಪ್ರ.
ಹ್ಮ್ ಇಪ್ಪತ್ತು ಏನಂದ್ರೆ ಇಪ್ಪತ್ತು ಇಪ್ಪತ್ತು ಚಪ್ರಕ್ಕೆ ರೆಡಿ ಮಾಡ್ಕೊಳಕ್ ರೆಡಿ ಆಗಿದ್ದೀರಾ.
ಚಪ್ರ.
ಎಷ್ಟೆಷ್ಟು ಕೊಡ್ಬೋದು ಬಾಡಿಗೆ ಒಬ್ಬೊಬ್ಬರು?
ಒಬ್ಬೊಬ್ಬರು ಹನ್ನೆರಡು ಸಾವಿರ, ಹದಿಮೂರು ಸಾವಿರ.
ಅಂದ್ರೆ ಏನು ಫುಲ್ಲು ಜಾತ್ರೆ ಮುಗಿಯೋವರ್ಗುನ? ಏನು ಜಾತ್ರೆ ಮುಗಿಯೋ ಗಂಟ ಒಬ್ಬೊಬ್ರು
ಮುಗಿ ಆಗಂಟು. ಮುಗ್ದು ಬಿಚ್ಕೋ ಅವ್ರ ಹೋದ್ಮೇಲೆ ನಾವು ಬಿಚ್ಕೋಬೋದು.
ಹೋದ್ಮೇಲೆ ಬಿಚ್ಕೊಬೇಕು. ಹಾಂ ಹಾಂ.
ಪಾಂಡವಪುರದಿಂದ ಬಂದಿರೋದು.
ನೀವು ಪಾಂಡು ನೀವು ಎಲ್ಲಿಂದ ಬಂದಿದ್ದೀರಿ?
ಪಾಂಡವಪುರ ದರ್ಶನ್ ಪುಟಾಣಯ್ಯರೂರು.
ಪಾಂಡವಪುರದಿಂದ ಬಂದಿದ್ದೀರಾ? ಹಾಂ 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 ಹಾಂ. ನೋಡಿ ಸ್ನೇಹಿತರೆ, ಇದೇ ಥರ ನೋಡಿ ಎಲ್ಲ ತಗೊಂಬಂದು ಹಾಕೊಂಡಾರ ಈ ಪೆಂಡಲ್ಗೋಸ್ಕರ. ನೋಡಿ, ಜಾತ್ರೆ ಮುಗಿಯೋವರೆಗೂ ಹದಿನೈ ಹದಿಮೂರು ಸಾವಿರದವರೆಗೂ ಬಾಡಿಗೆ ಐತಂತೆ. ತಿಳಿಸಿ ನೋಡಿ. ಹಾಗೆ ಇನ್ನು ಮುಂದೆ ಇದೆ, ಬನ್ನಿ ತೋರಿಸ್ತೀನಿ. ಅಣ್ಣ ನಮಸ್ಕಾರ.
ನಮಸ್ಕಾರ, ನಮ್ಮ ಲಕ್ಷ್ಮೀದೇವಪುರ.
ಯಾವೂರಣ್ಣ ನಿಮ್ಮದು? ಲಕ್ಷ್ಮೀದೇವಪುರ. ಮತ್ತೆ ಈ ವರ್ಷ ಹೇಗೆ ಅನಿಸ್ತದೆ ನಿಮ್ಗೆ ಈ ಜಾತ್ರೆ ಬಗ್ಗೆ?
ಈ ಜಾತ್ರೆ ಬಗ್ಗೆ ನಾವು ಹೋರಿ ಕಟ್ಟಿ ತುಂಬ ವರ್ಷ ಆಗಿತ್ತು.
ಹಾಂ
ನಮ್ಮ ತಂದೆಯವರೆಲ್ಲ ಕಟ್ತಿದ್ರು, ನಮ್ಮೂರ ನಮ್ಮ ಸ್ನೇಹಿತರು ಕಟ್ತಿದ್ರು.
ಹಾಂ
ಬಟ್ ಈ ವರ್ಷ ನಾವು ನಮ್ಮ ಸ್ನೇಹಿತರು ಉಮೇಶ್ ಅವರು ಎಲ್ಲ ಸೇರಿ ಈ ಸರಿ ಒಂದು ಮೂರು ನಾಲ್ಕು ಜೊತೆ ಹೋರಿ ಕಟ್ಟಬೇಕು ಅಂತ ಕಾಯಸಿಂದ ಜಾಗ ರೆಡಿ ಮಾಡ್ತಾ ಜೆ ಸಿ ಬಿ ಕರ್ಕೊಂಬಂದು.
ಹಾಂ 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 ಹಾಂ. ಅಣ್ಣ, ಮೊದಲು ಹೇಗಿತ್ತು ಜಾತ್ರೆ, ಇವಾಗ ಹೇಗಿದೆ ಜಾತ್ರೆ?
ನಾವು ಹುಡುಗರಲ್ಲಿ ಜಾತ್ರೆ ತುಂಬ ದೊಡ್ಡದಿತ್ತು, ತುಂಬ ದೊಡ್ಡದಿತ್ತು, ಅಷ್ಟೊಂದು ಖುಷಿ ಇತ್ತು, ಅಷ್ಟೊಂದು ಇಂಟ್ರೆಸ್ಟ್ ಇತ್ತು.
ತುಂಬ ದೊಡ್ಡದು. ಹೌದು
ಈಗ ಕೆಲವರು ಕೈಯಾಶದಾರರು ಮಾತ್ರ ಕಟ್ತಾ ಇರೋದು, ಕೆಲಸ ಮಾಡೋರು ಕಮ್ಮಿ ಕಮ್ಮಿ ಕೈಯಾಶಿಗೆ ಕಟ್ತಾ ಇರೋದು.
ಹೌದು, ಕೆಲಸ ಮಾಡೋರು ಕಮ್ಮಿ.
ಹಿಂದಿಂದ ಕಟ್ಟಿ ಕಟ್ಟಿ ಅಭ್ಯಾಸ ಆಗಿರೋದು.
ಅಣ್ಣ, ನಿಮ್ಮ ಹೆಸರು ಏನಂದ್ರೆ?
ನನ್ನ ಹೆಸರು ಅಶೋಕ್ ಅಂತೇಳಿ.
ಅಶೋಕ್ ಅಂತೇಳಿ.
ಅಶೋಕ್.
ಅಣ್ಣ, ಈ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಜಾಗನೇ ಇಲ್ಲ, ನಿಮ್ಮ ಅನಿಸಿಕೆ?
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಜಾಗ ಅಂದರೆ ಸರ್ಕಾರ ಏನು ಮಾಡಬೇಕು ಅಂದರೆ ಎಷ್ಟು ಎಕರೆ ಅಂದ್ಬಿಟ್ಟು ಸ್ವಾಧೀನ ಪಡಿಸ್ಕೊಬೇಕು, ಅಕ್ವೈರ್ ಮಾಡ್ಕೊಬೇಕು.
ಹಾ ಹೌದು,
ಏನಕ್ಕಾಗಿ ದನಗಳ ಜಾತ್ರೆಗೋಸ್ಕರ ಅಕ್ವೈರ್ ಮಾಡ್ಕೊಬೇಕು.
ಅಕ್ವೈರ್ ಮಾಡ್ಕೊಬೇಕು.
ಯಾಕೆಂದ್ರೆ ಇವಾಗ ಎಲ್ಲ ಕಡೆನೂ ಕಂಪೌಂಡ್ ಆಗ್ತಾ ಇದ್ದಾರೆ.
ಹೌದು,
ರೋಡು ಸೈಡ್ ಜಾಗ ಬಿಟ್ಟರೆ ಇನ್ನೆಲ್ಲೂ ಜಾಗ ಸಿಗ್ತಾ ಇಲ್ಲ,
ಇನ್ನೆಲ್ಲೂ ಜಾಗ ಸಿಗ್ತಲ್ಲ ನೋಡಿ ಸ್ನೇಹಿತರೆ. ನೋಡಿ ಅಲ್ಲಿ ಕಾಂಪೌಂಡ್ ಹಾಕಿದ್ದಾರೆ, ನೋಡಿ ಈ ಕಡೆನೂ ಕಾಂಪೌಂಡ್ ಹಾಕಿದ್ದಾರೆ, ಎಲ್ಲ ಕಡೆನೂ ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅಣ್ಣ ಹೇಳಿ ಅಣ್ಣ ಇದ್ರ ಬಗ್ಗೆ. ಇನ್ನೊಂದೇನಂತಂದ್ರೆ ಈ ವರ್ಷದಲ್ಲಿ ಈ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಜಾಗ ಕಡಿಮೆನೆ.
ಜಾಗ ಕಡಿಮೆ ಇದೆ, ಜಾಗ ಕಡಿಮೆ ಇದೆ.
ಹೌದು, ಹಾ ಹ್ಮ್
ನಾನು ಹೇಳೋದು ಏನಂದ್ರೆ ಒಂದು ಸಜೆಷನ್ನು, ಘಾಟಾಡಳಿತ ದೇವಸ್ಥಾನ ಆಡಳಿತ ಮಂಡಳಿ ಆಗ್ಬೋದು, ಒಂದು ಸರ್ಕಾರ ಆಗ್ಬೋದು, ಮುಜರಾಯಿ ಇಲಾಖೆ ಆಗ್ಬೋದು. ಯಾಕಂದ್ರೆ ಇತಿಹಾಸ ಇರುವಂಥ ಒಂದು ಜಾತ್ರೆ ಇದು.
ಜಾತ್ರೆ ಇದು.
ಈ ಸುತ್ತಮುತ್ತಲೇ ತುಂಬ ದೊಡ್ಡ ಜಾತ್ರೆ ಇದು, ಘಾಟಿ ಜಾತ್ರೆ ಅನ್ನೋದು.
ಹೌದು,
ಅದಕ್ಕೆ ಸರ್ಕಾರನೇ ಒಂದಿಷ್ಟು ಜಾಗ ಅಂತ ಸ್ವಾಧೀನ ಪಡಿಸ್ಕೊಬೇಕು. ಸ್ವಾಧೀನ ಪಡಿಸ್ಕೊಂಡು ಒಂದು ಕಾಂಪೌಂಡ್ ಹಾಕ್ಬಿಟ್ಟು ಅದು ಜಾತ್ರೆಗಂತಾನೆ ಬಳಸ್ಕೊಳೋ ಲೆಕ್ಕಕ್ಕೆ ಸರ್ಕಾರ ಮಾಡಬೇಕು ಅದನ್ನ ಅಂತ ಕೇಳ್ತೇವೆ.
ವರ್ಷ ಹಾ ಸರ್ಕಾರ ಮಾಡ್ಬೇಕು. ಆಮೇಲೆ ಇದು ವರ್ಷದ ಮೊದಲನೇ ಜಾತ್ರೆ, ಇದ್ರ ಬಗ್ಗೆ ನಿಮ್ಮ ಒಂದೆರಡು ಮಾತುಗಳಾಡಿ.
ಹೌದು, ವರ್ಷದ ಮೊದಲನೇ ಜಾತ್ರೆ ತುಂಬ ಖುಷಿ ಆಗ್ತದೆ ನಮಗೆ.
ತುಂಬಾ ಖುಷಿ ಆಗುತ್ತೆ.
ಹಳ್ಳಿ ಸೊಗಡು, ಹಳ್ಳಿ ಜಾತ್ರೆ, ದನಗಳ ಜಾತ್ರೆ, ಅದರಲ್ಲೂ ವಿಶೇಷವಾಗಿ ದನಗಳ ಜಾತ್ರೆ.
ಹೌದು, danagala jatre ಎಲ್ಲೆಲ್ಲಿಂದ ಮೂಲ ಮೂಲೆಯಿಂದ ಬರ್ತಾರೆ.
ಯಾಕೆಂದರೆ ಅದು ತುಂಬ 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 ಕಡೆಯಿಂದ ಬರ್ತಾರೆ.
ಹೌದು,
ಹಾಗಾಗಿ ನಮಗೂ ಸ್ವಲ್ಪ ಖುಷಿನೇ, ನಮಗೂ ಸ್ವಲ್ಪ ಕಾಯಸಿದೆ ಈ ದನ ಕರುಗಳು ಹಸುಗಳು ಹೋರಿಗಳು ಅಂದರೆ ಸ್ವಲ್ಪ ನಮಗೆ ಕಟ್ಟಬೇಕು ಆಸೆ, ಖಂಡಿತ ಆಸೆ ಇದೆ.
ಕಟ್ಬೇಕು ಅನ್ನೋದೊಂದು ಆಸೆ ಇದೆ. ಅದರಿಂದ ನೀವು ಈ ಜಾತ್ರೆಗೆ ಬರ್ತಾ ಇದೀರಿ ಈ ಸರಿ.
ಈ ಈ ಸರಿ ಮಾಡ್ತಾ ಇದ್ದೀವಿ ಇದನ್ನ.
ತುಂಬಾ ಧನ್ಯವಾದಗಳು ಅಣ್ಣವ್ರೆ, ತುಂಬಾ ಖುಷಿ ಆಗುತ್ತೆ.
ಹಾಂ ಹ್ಞೂ.
ನೋಡಿ ಸ್ನೇಹಿತರೆ, ಇದೇ ತರಾನೇ ಪಾಪ ಅಣ್ಣವರೆಲ್ಲ ಜಾಗ ರೆಡಿ ಮಾಡ್ಕೊಂತಾರೆ. ಮೊದ್ಲಿನ ತರ ಜಾಗ ಇಲ್ಲ ಅಂತೇಳಿ ಪಾಪ ರೈತರು ಒಂದು ಸಂದೇಶ ರವಾನೆ ಮಾಡ್ತಾ ಇದಾರೆ. ಅದು ಸರ್ಕಾರದವ್ರಿಗೂ ಮುಟ್ಲಿ ಅಂತ ಹೇಳ್ತಾ ನಿಮ್ಗೆಲ್ಲ ತಿಳಿಸ್ತಾ ಇದೀನಿ ಸ್ನೇಹಿತರೆ. ಬನ್ನಿ, ಹಾಗೆ ಇನ್ನೊಂದು ಇಬ್ರು ಇದಾರೆ ರೈತರು, ಮಾತಾಡ್ಸೋಣ ಬನ್ನಿ. ನೋಡಿ ಇದೇ ತರ ಜೆ ಸಿ ಬಿ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಂತಾರೆ ರೈತರು. ನೋಡಿ ಈ ತರ ರೆಡಿ ಮಾಡ್ಕೊಂಡು ಮತ್ತೆ ಇದ್ರ ಮೇಲೆ ದನಗಳು ಆಮೇಲೆ ಪೆಂಡಲ್ಗಳೆಲ್ಲ ಹಾಕೊಂಡು ವ್ಯವಸ್ಥೆ ಮಾಡ್ಕೊಂತಾರೆ. ತೋರಿಸಿರಿ ಮನೆ ಹಾಗೆ ಎಲ್ಲ ರೆಡಿ ಮಾಡ್ಕೊಳ್ಳೋದು ನೋಡಿ ಹೀಗಿರುತ್ತೆ. ಎಲ್ಲ ತಗೊಂಬಂದು ಸುರ್ಕೊಂಡಾರೆ, ಯಾರ್ಯಾರು ಬೇಕೋ ಬಾಡಿಗೆಗೆ ಅವ್ರು ಕೊಟ್ಕೊಂತಾರೆ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಹೋದ್ ಸರಿ ವಿದ್ರಾಶತ ಜಾತ್ರೆಯಲ್ಲಿ ನಿಮ್ಗೆ ನೋಡಿದ್ದೆ, ಹನ್ನೆರಡುವರೆ ಲಕ್ಷ ಹೇಳಿದ್ರು ಒಂದ್ ಜೊತೆ ವರಿ.
ಹೌದು ಹೌದು ಸರ್. ಹೌದು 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 ಹೌದು.
ಅವೇ ವರಿಗಳು ಕರ್ಕೊಂಬರ್ತೀರಾ ಇಲ್ಲ ಮಾರಾಕಿದ್ದೀರಾ?
ಇಲ್ಲ ಸರ್, ಅವು ಮಾರ್ಬಿಟ್ಟಿದ್ದೀವಿ. ಈಗ ಬೇರೆ ಎರಡು ಜೊತೆ ತಗೊಂಬಂದಿದ್ದೀವಿ.
ಬೇರೆ ಬೇರೆ ಜೊತೆ ತಗೊಂಬಂದಿದ್ದೀರಾ?
ಹೌದು ಹೌದು ಸರ್.
ತುಂಬಾ ಖುಷಿ ಆಗುತ್ತೆ. ಯಾವ ಜಾತ್ರೆಯಲ್ಲಿ ಮಾರಿದ್ರಿ?
ಸರ್ ಅವು ಬಂದ್ಬಿಟ್ಟು ಮನೆ ಹತ್ರನೇ ಕೊಟ್ವಿ ಸರ್.
ಮನೆ ಹತ್ರ ಕೊಟ್ರಿ.
ಹೌದು
ಮತ್ತೆ ಇವತ್ತು ಘಾಟಿ ಜಾತ್ರೆ, ಈ ವರ್ಷದ ಮೊದಲನೇ ಜಾತ್ರೆ, ನಿಮ್ಮ ಅಭಿಪ್ರಾಯ ಅನಿಸಿಕೆ ತಿಳಿಸಿ ನೋಡೋಣ.
ಹೌದು ಸರ್. ಸರ್ ಇದು ಒಂಥರ ಗಂಡು ಜಾತ್ರೆ ಸರ್. ಇದು ಈ ಎಲ್ಲ ಜಾತ್ರೆಗಳಿಗಿಂತೂ ಮೊದಲನೇ ಜಾತ್ರೆ ಇದು.
ಹೌದು,
ಆದರೆ ಜಾತ್ರೆಗಳಲ್ಲೇ ನಂಬರ್ ಒನ್ ಜಾತ್ರೆ ಸರ್ ಇದು.
ನಂಬರ್ ಒನ್ ಜಾತ್ರೆ, ಮೊದಲನೇ ಜಾತ್ರೆ, ಗಂಡು ಜಾತ್ರೆ ಅಂತ ಹೇಳಿ ಕರೀತಾರೆ.
ಹೌದು, ಮೊದಲನೇ ಜಾತ್ರೆ ಸರ್, ಗಂಡು ಜಾತ್ರೆನೇ ಸರ್.
ಹೌದು.
ಹೌದು. ಈ ಬೇರೆ ಬೇರೆ ರಾಜ್ಯಗಳಿಂದ ಎಲ್ಲ ರೈತರು ಬಂದು ಎಲ್ಲ ಥರದ್ದು ದನನೂ ಸಿಗುತ್ತೆ ಸರ್ ಇಲ್ಲಿ.
ಮತ್ತೆ ಈ ಹಾ
ಶೋಕಿಗೂ ದನ ಸಿಗುತ್ತೆ, ಕೆಲಸಕ್ಕೂ ದನ ಸಿಗುತ್ತೆ, ಎಲ್ಲ ದನನೂ ಸಿಗುತ್ತೆ ಸರ್ ಇಲ್ಲಿ.
ಮತ್ತೆ ಈ ವರ್ಷ ನೀವೆಷ್ಟು ಜೊತೆ ಕಟ್ತಾ ಇದ್ದೀರಾ ಇಲ್ಲಿ?
ಸರ್ ಎರಡು ಜೊತೆ ಕಟ್ತೀವಿ.
ಎರಡು ಜೊತೆ.
ಹೌದು
ತುಂಬಾ ಖುಷಿ ಆಗುತ್ತೆ, ನೀವು ಅಷ್ಟು ದೂರದಿಂದ ಬರ್ತೀರಾ. ಆದ್ರೂ ನಮ್ಮ ಘಾಟಿ danagala jatre ಫೇಮಸ್ಸು, ವರ್ಷಾನು ವರ್ಷಗಳ ಇತಿಹಾಸ ಇರೋ ಜಾತ್ರೆ, ತುಂಬಾ ಖುಷಿನೇ ಆಗುತ್ತೆ.
ಹೌದು ಸರ್. ಹೌದು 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 ಸರ್.
ಶಿವಶಂಕರ್ ಅವರೇ, ಇಲ್ಲಿ ಇವತ್ತು ಈ ಜಾಗ ನೀವು ರೆಡಿ ಮಾಡ್ಕೊತಾ ಇದ್ದೀರಾ, ನಿಮ್ಗೆ ಇದ್ರ ಬಗ್ಗೆ ಒಂದೆರಡು ಮಾತು ಈ ರೈತರಿಗೆ ಏನಾದ್ರು ಕೊಡ್ಬೇಕಾ ಇಲ್ಲ ಏನಾದ್ರು, ಇಲ್ಲ ನೀವೇನಾದ್ರು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ತಾರೆ?
ಹೌದು ಸರ್. ಹೌದು ಸರ್. ಸರ್ ಏನಿಲ್ಲ ಸರ್, ಅಂದರೆ ಅವರು ನಮ್ಮ ಪ್ರೀತಿಗೆ ಸ್ಪಂದಿಸ್ತಾರೆ ಸರ್ ಅವರು.
ಹಾ ಹಾ
ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಇವತ್ತು ನಾವು ದನ ಕಟ್ತೀವಿ ಅಂದರೆ ಅವರು ನಮಗೆ ಪ್ರೋತ್ಸಾಹ ಕೊಡ್ತಾರೆ ಸರ್ ಅವರು.
ಪ್ರೋತ್ಸಾಹ ಕೊಡ್ತಾರೆ.
ಹೌದು, ಯಾಕಂದರೆ ಈಗ ನಮಗೆ ಸುಮಾರು ವರ್ಷಗಳಿಂದ ಇದು ಜಾಗ ನಮಗೆ ಫ್ರೀಯಾಗೆ ಕೊಡ್ತಿದ್ದಾರೆ ಸರ್. ಏನಿಲ್ಲ ಸರ್, ನಾವು ಮಣ್ಣು ಹೊಡ್ಸ್ಕೊತೀವಿ, ನಾವು ದನ ಕಟ್ಕೋತೀವಿ. ಹೋಗೋವಾಗ ಒಂದು ಸ್ವಲ್ಪ ಎಲ್ಲ ಇದನ್ನ ಆಡಿಸ್ಬಿಟ್ಟು ಹೋಗ್ತೀವಿ ಅಷ್ಟೇ ಸರ್. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ ಸರ್.
ಏನಾದರೂ ಪೆಂಡಲ್ ಗಿಂಡಲ್ ಹಾಕ್ಸ್ಬೇಕಂದ್ರೆ ಏನು ಎಷ್ಟಾಗುತ್ತೆ ಖರ್ಚು?
ಹ್ಞೂ ಸರ್, ಆಗುತ್ತೆ ಸರ್. ಅದು ನಮ್ಮ ಒಂದು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಅದು.
ನಮ್ಮ ನಮ್ಮ ತಕ್ಕ ಮಟ್ಟಿಗೆ ನಮ್ದು ಎಷ್ಟೈತೋ ಅಷ್ಟಕ್ಕೆ
ಹೌದು, ಯಾವ ಹೌದು, ಯಾವ ಲೆವೆಲಲ್ಲಿ ಹೋದರೆ ಆ ಲೆವೆಲ್ಗೆ ಆ ಥರ ಸರ್.
ನಾವು ಯಾವ ಥರ ಡೆಕೋರೇಷನ್ ಮಾಡ್ಕೊಂಡ್ರೆ ಆ ಥರ ಆಗುತ್ತೆ.
ಹೌದು ಹೌದು ಸರ್.
ಮತ್ತು ಇನ್ನೊಂದು, ಇವತ್ತು ಬಂದಿದ್ದೀರಾ, ಮಧ್ಯಾಹ್ನ ಊಟ ಮಾಡಿದ್ರೆ ಇಲ್ವಾ ಇನ್ನು?
ಸರ್ ಇನ್ನೂ ಊಟ ಮಾಡಿಲ್ಲ ಸರ್.
ಹಾಂ ನೋಡ್ರಿ, ಈ ಥರ ಎರಡು ಗಂಟೆ ಆಗ್ತಾ ಬಂದಿದೆ.
ಹೌದು ಹೌದು ಸರ್, ಹೌದು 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 ಸರ್, ಹೌದು
ಊಟ ಮಾಡಿ ಮೊದಲು, ತುಂಬ ಖುಷಿ ಆಗುತ್ತೆ. ಮತ್ತು ನೀವು ಇದೇ ಥರ ಜಾತ್ರೆಗೆ, ಪ್ರತಿಯೊಂದು ಜಾತ್ರೆಗೂ ನಾನು ಬರ್ತಾ ಇರ್ತೀನಿ, ನೀವು ಬರ್ತಾ ಇರಿ, ನಮ್ಗೆ ತುಂಬ ಖುಷಿ ಆಗುತ್ತೆ.
ಹೌದು ಹೌದು ಆಯ್ತು ಆಯ್ತು ಸರ್, ಬನ್ನಿ ಸರ್. ಹೌದು ಸರ್,
ನೋಡಿ ಸ್ನೇಹಿತರೆ, ಇದೇ ಥರನೇ ನೋಡಿ ಎಲ್ಲ ಗುದ್ಲಿ ಇಟ್ಕೊಂಡು ಎಲ್ಲ ರೆಡಿ ಮಾಡ್ತಾರೆ ಯಜಮಾನ್ರು ಶಿವಶಂಕರ್ ಅವರು. ನಂಗೆ ವಿದುರಾಶ್ವತ್ಥ ಜಾತ್ರೆ ಜಾತ್ರೆಯಲ್ಲಿ ಸಿಕ್ಕಿದ್ರು ಇವರು.
ಹೌದು ಹೌದು ಸರ್,
ಹನ್ನೆರಡು ಒಂದು ಸಿಲ್ಕ್ ಹಳ್ಳಿಕಾರ್ ಓರಿನೇ ಹನ್ನೆರಡುವರೆ ಲಕ್ಷ ಹೇಳಿದ್ರು.
ಹೌದು ಸರ್.
ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ. ಯಾವ ಥರ ಅಂತಂದ್ರೆ ಎರಡು ಕಣ್ಣು ಸಾಲದು ಗುರು, ಹಂಗಿತ್ತು ಓರಿಗಳು ಮಾತ್ರ. ತುಂಬ ಧನ್ಯವಾದಗಳು ಶಿವಶಂಕರಣ್ಣವರೇ.
ಹಾಂ, ಓಕೆ ಓಕೆ,
ನೋಡಿ ಸ್ನೇಹಿತರೆ, ಈ ಥರ ಎಲ್ಲ ರೈತರೆಲ್ಲ ರೆಡಿ ಮಾಡ್ಕೊಂಡವ್ರೆ ನೋಡಿ. ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಇಲ್ಲೆಲ್ಲ ಮಾರೋದಕ್ಕೆ ಸರ್, ಮಾರೋದಕ್ಕೆ ಮತ್ತು ಕೊಳ್ಳೋದಕ್ಕೆ ಬರೋರಿಗೆ ಅನುಕೂಲ ಆಗಲಿಕ್ಕೆ ಎಲ್ಲದಕ್ಕೂ ವ್ಯವಸ್ಥೆ ಆಗುತ್ತೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ಹೌದು ಸರ್, ವ್ಯವಸ್ಥೆ ಸರ್. ಹೌದು ಹೌದು
ತುಂಬ ಧನ್ಯವಾದಗಳು ಸ್ನೇಹಿತರೆ.
ಹೌದು.
ತಾತ ನಮಸ್ಕಾರ.
ಆ ಸುಂದರವಾದ ಕಾಮಣಿಯಲ್ಲಿರುವರು
ತಾತ ನಮಸ್ಕಾರ. ಯಾವೂರು?
ಬಳ್ಳರೆ ಭುವನದೋಳ್ ಈ ಬರಿ ಆ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟು ಇಲ್ಲಿ ಅವನವನೇ.
ಹಾಂ ಹಾಂ ಹಾಂ
ನಾನು ಅದರಾಗ ಪಾತ್ರ ಮಾಡಿದ್ದೇನೆ.
ಹಾಂ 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 ಈ ಘಾಟಿ ಜಾತ್ರೆ ಬಗ್ಗೆ ಏನು ವಿಶೇಷ?
ತೇರಿನ ಬೀದಿಯೊಳಗೆ ಸಾರು ಮನೆ ಅರವತ್ತು ಜನ ಬಂದಿದ್ದರು.
ಹಾಂ
ಈ ಸಾಹುಕಾರ
ಹಾಂ
ಇವನು ತೇರಿನ ಬೀದಿಯಲ್ಲಿ ಬರಲ್ಲ.
ಹಾಂ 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 ಹಾಂ
ಅರವತ್ತು ಜನ ಹೋಗಿ ನಾವು ಅಲ್ಲಿ ಸೇರೋಕ್ಕಾಗಲ್ಲ, ನಮ್ಗೆ ಅನುಕೂಲ ಇಲ್ಲ, ನಾವು ಕಷ್ಟಪಟ್ಟು ಜಮೀನು ಕೊಂಡಿದ್ದೀವಿ ಅಂದ್ಬಿಟ್ಟು ಇದೆಲ್ಲ ಮಣ್ಣು ಹೊಡೆದು ಕಷ್ಟಪಟ್ಟವ್ರೆ.
ಹ್ಞೂ ಹ್ಞೂ
ಇವಾಗ ಅಕ್ರಾಗ ಜಂಗ ಬರ್ತಾರೆ.
ಬಂದು ಮರವೆ ನಾರಾಯಣಪ್ಪನವ್ರ ತಾತನವ್ರದ್ದು ನೋಡಿ ಯಾವ ಥರ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದಾರೆ. ನಿನ್ನೆ ಬಂದಿದ್ರಂತೆ, ನಾನು ಇರಲಿಲ್ಲ. ಇದೆಲ್ಲ ಫುಲ್ಲು ಮರವೆ ನಾರಾಯಣಪ್ಪನವ್ರ ತಾತನವ್ರ ಜಾಗ ನೋಡ್ಕೊಳ್ಳಿ. ಇದೇ ಜಾಗದಲ್ಲೇ ಪೆಂಡಲ್ ಹಾಕಿ ಎಲ್ಲ ರೆಡಿ ಮಾಡಿರ್ತಾರೆ. ತುಂಬ ಖುಷಿಯಾಗುತ್ತೆ. ಆಯಿತಾ, ತಾತನವ್ರು ಬರ್ತಾರೆ, ಬರೋವಾಗ ನಿಮಗೆ ಸವಿರವಾದ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.